ನೋಡ್ರಿ, ಒಳ್ಳೆ ಕರುಗಳು, ಕರುಗಳು ಒಳ್ಳೆ ಹೆಂಗಿದೆ ನೋಡ್ರಿ.
ಅದು ನಿನ್ನ ವಾಡುವೆ, ನಮ್ಮದಲ್ಲ ಅದು, ನಿಮ್ಮ ವಾಡುವೆ. ಇದು ಇಂಗ್ಲೀಷ್ ಬ್ರೀಡ್ ಇದು.
ಏನು ಜಾತಿ ಅಣ್ಣ? ಇಂಗ್ಲೀಷ್ ಬ್ರೀಡಾ?
ಹಾ ಹೌದು,
ಎಷ್ಟು ತಿಂಗಳದು ಕರ?
ಇದೆಲ್ಲ ಒಂದು ಆರು ತಿಂಗಳು.
ಆರು ತಿಂಗಳು.
ಹ್ಮ್
ಸಖತ್ತಾಗಿದೆ ರೀ.
ದುಡ್ಡು ಎಷ್ಟು ಕೇಳಿಲ್ಲ.
ಕೇಳೋಣ ಒಂದೊಂದು ನಿಧಾನವಾಗಿ.
ದುಡ್ಡೆಲ್ಲ ಹೇಳಬಾರ್ದು ನೋಡಿ.
ಅವನ್ನ ನನ್ನ ಮಗನೇ ಕೇಳು.
ಏನು ರೇಟ್ ಅಣ್ಣ?
I ಹೊಡೀರಿ ಮುಂದೆ.
ಹಾಂ, ಮೂವತ್ತಾರು
ಮೂವತ್ತಾರು.
ಗಂಗಣ್ಣ తెలుసు.
ಸಾವಿರ. ಎಷ್ಟಕ್ಕೆ ಬಿಡ್ತೀಯ ರೇಟು?
ನಾವು ಕಲ್ಕೊಂಡು ಉಂಡೋಣ ನಾವು.
ಹಾಂ, ಏನು ರೇಟು ಅಮ್ಮ? ಏನೋ ಅಂದಪ್ಪ, ಇದು ಮನೇಲೇ ಹುಟ್ಟಿದ್ದಾ?
ಹಾ ಮನೇಲೆಲ್ಲ ತಗೊಂಬಂದಿರೋದೆಲ್ಲ ಮನೇಲಿ ಹುಡ್ಸಿರೋದು ಯಾರೋ.
ಸಖತ್ತಾಗಿದೆ. ಒಂದೇನ ಇರೋದು ಇದು ಇಂಗ್ಲೀಷ್ ಬ್ರೀಡು?
ಹಾ ಇದೊಂದೇ ಇರೋದು ಈ ಸಂತೆಗೆ ಇವತ್ತಿಗೆಲ್ಲ.
ವಾವ್, ಎಷ್ಟು ಹಾಲು ಕೊಡುತ್ತೆ ಅಂದಾಜು ಇದು? ಇದಾದರೆ
ಇದು ಒಂದು ಇಪ್ಪತ್ತು ಲೀಟ್ರ್ ಕೊಡುತ್ತೆ, ಒಂದು ಇಪ್ಪತ್ತು ಲೀಟ್ರ್ ಕೊಡುತ್ತೆ ಒಂದ್ ದಿನಕ್ಕೆ.
ಒಂದಿನಕ್ಕೆ ಹತ್ತತ್ತು ಲೀಟ್ರು.
ಹ್ಮ್
ಲಾಸ್ಟ್ ರೇಟ್ ಏನು ಬಿಡ್ತೀರಾ ಅಂದಾಜು ಯಜಮಾನರು? ಏನು ರೇಟು? ಅಣ್ಣವ್ರು ಹೇಳಬೇಕು.
ಇಲ್ಲ ತಗೊಂಡ್ಬಿಟ್ಟಿದ್ದಾರೆ, ತಗೊಂಬಿಟ್ಟವ್ರೆ.
ತೊಗೊಂಬಿಡವ್ರ ತೊಗೊಂಬಿಡವ್ರ ಏನು ರೇಟು?
ಆ ತೆಗ್ದಿಬೇಡ, ಅದೇನೋ ಆಗಿದೆ ಬಿಡಿ, ಯಾಕೆ ನೀವು ಕ್ಯಾಕ
ಅದು ರೇಟ್ ಎಲ್ಲ ಹೇಳಲ್ಲ ಸರ್, ಅವ್ರು ತಗೊಂಡ್ಬಿಟ್ಟಿದ್ದಾರೆ.
ಆಯ್ತು ಬಿಡಪ್ಪ.
ತಮಿಳ್ನಾಡಿಗೆ ಹೋಗ್ತದ.
ಹಾಂ, ಒಳ್ಳೆ ಬಿಡ.
ಬ್ರೀಡ್ ಒಳ್ಳೆ ಬ್ರೀಡ್ ಸರ್.
ಅದಕ್ಕೆ ಬಂದೆ ನಾನು, ಕೇಳ್ಬಿಟ್ಟು ಬಂದೆ ಅಲ್ಲಿ.
ನೋಡಿ ನೋಡಿ ಇದು ఏమో అయ్యింది ఇడయా తీసుకొని ఉంటా పొద్దున్నేనా నువ్వు ఏమయ్యా నువ్వు వాళ్ళు తీసుకొని చూడు ఓనర్ ఆడు ఉండారు పో ఆయన దగ్గరికి ఆడు ఉండారు చూడు ఓనర్.
ಅಲ್ಲೋಗಿ ಅಲ್ಲೋಗಿ ಕೇಳೋಗಪ್ಪ ಹೋಗ್ಲಿ.
ఆడపో ఓనరా. ಇಷ್ಟೇ ಈ ತರ ಮಾಡ್ಕೊಳ್ಳಿ ಸರ್. ನಮ್ದು ಬರುತ್ತಾ?
ಸಖತ್ತಾಗಿದೆ ಗುರು. ಹಾಂ ಹಾಂ, ನಿಮ್ಮ ಹೆಸರು?
ನಮ್ದು ನಾನು ಮಧು ಸರ್.
ಮಧು.
ಹೌದು ಸರ್, ಮಳ್ಳೂರು ಸರ್.
ಯಾವೂರು? ಮಳ್ಳೂರು. ಹಾಂ, ಕಟ್ಟಪ್ಪ ಹೋಗ್ಲಿ. ಯಜಮಾನ್ರಿ ಇಲ್ಲಿ ಚೆಕ್ ಮಾಡ್ತಾರೆ.
ಕಟ್ಟಿದ್ದೀನಿ ತಿರ್ಗಾ ಆಮೇಲೆ
కెమెరా చిన్నగా ఉంది.
ಒಂದು ಬಟ್ಲು ಇದಾದ ಚೆಂಬಾದ್ರೆ ಇಟ್ಟು ಕರ್ಬೋದಾಗಿತ್ತು.
ಹಾಲ್ ಐತೆ ಅದು.
ಅಲ್ಲಿ ಕರನದ ತೊಗೊಂಡಿದ್ದ ಇದು?
ಹಾಂ ಹಾಂ ತೊಗೊಂಡಿದ್ದೀನಿ.
ಎಷ್ಟಕ್ಕೆ ತೊಗೊಂಡ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಹೆಣ್ಕರನಾ?
ಹಾಂ
ಯಾವೂರು ಹೋಗ್ತಾ ಇದ್ದೀರಾ?
ಹಾಂ ಹೈದ್ರಾಬಾದ್ಗೆ ಹೋಗ್ತಾ ಇದ್ದೀನಿ.
ಯಾವೂರು? ಹೈದರಾಬಾದ್ಗೆ ಹೋಗುತ್ತೆ ನೋಡಿ. ಅದು ಕೆಚ್ಚಲೊಳಗೆ ಹಾಲಿದ್ರೆ ತಾವಳೊಳಗೆ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ತೆಗಿತಾ ಇರೋದು.
ಹಾಂ. ಓ
ಅಮ್ಮ ನೋಡ್ರಪ್ಪ, ಏನಮ್ಮ ಹೆಸರು?
ನಮ್ಮ ಹೆಸರು ತುಳಸಿ.
ತುಳಸಿ.
ಹಾಂ,
ಹಾಂ ನೋಡಪ್ಪ, ಯಾ ಇದೇ ಊರಾ?
ಇದೇ ಊರು. ಹಾಂ, ನಮ್ದು ಆಂಧ್ರ, ಇರೋದು ಚಿಂತಾಮಣಿ.
ಚಿಂತಾಮಣಿದಲ್ಲಿ.
ಹಾಂ, ಇಲ್ಲ ವಾರ ವಾರ ಬರ್ತೀವಿ.
ಹ್ಞೂ, ಹೌದಾ?
ಹ್ಞೂ, ಸಂತಕ್ಕೆ ಹಣ ಕೊಟ್ಟು ತೀಸ್ಕೋಬೇಕು, ಹೋಗ್ಬೇಕು.
ಹಾಂ,
ಇದಿರ್ದು.
ಇವೆಲ್ಲ ಕರುಗಳ ಸಂತೆ, ಎಲ್ಲ ಎಳೆ ಕರುಗಳು. ಏನು ರೇಟಣ್ಣ ಇವೆಲ್ಲ?
ಅಣ್ಣ ಇದು ಇಪ್ಪತ್ತೈದು ಸಾವಿರ,
ಹಾಂ, ಇಪ್ಪತ್ತೈದು ಹೇಳ್ತಾರೆ ನೋಡಿ.
ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟಾ?
ಹಾಂ, ಯಾವುದು
ಅದೇನದು ರೇಟ್ ಜಾಸ್ತಿ?
ಬ್ರೀಡು ಸ್ವಲ್ಪ ಸೈಜ್ ಐತೆ ಅದಕ್ಕೆ.
ಇದು ಅಣ್ಣ
ಇದು ಇಪ್ಪತ್ತೆಂಟು ಸಾವಿರ.
ಇವು ಇಪ್ಪತ್ತೆಂಟಾ?
ಸೈಜ್ ಕೊದ್ದಿ ಹೋಗುತ್ತೆ.
ಎಷ್ಟು ತಿಂಗಳು ಕರ ಇವು?
ಇವೆಲ್ಲ ಒಂದು ಐದಾರು ತಿಂಗಳು ಕರಗಳು.
ಹಾಲು ಬಿಟ್ಬಿಟ್ಟಾವೆ.
ಹಾಲು ಬಿಟ್ಬಿಟ್ಟಿದೆ.
ಅದು ಚೆನ್ನಾಗಿ ಸಾಕ್ಬಿಟ್ಟು ಪ್ರೆಗ್ನೆಂಟ್ ಮಾಡಿ ಮಾರಿದ್ರೆ ಒಂದು ಲಕ್ಷ ಚಿಲ್ಲರೆ.
ಯಾವ ಸರ್ ನಿಮ್ಮದು?
ಬೆಂಗಳೂರು. ಹ್ಞೂ, ಏನು ರೇಟ್ ಅಣ್ಣ ಕರುಗಳು?
ಇದು ತಂದಿರೋ ಹೇಳ್ಬೇಕಾ?
ಹಾಂ
ತಂದಿರೋದು ಒಂಬತ್ತುವರೆ ಸಾವಿರ, ಇದು ಹನ್ನೊಂದು ಸಾವಿರ, ಇದು ಹದಿನೈದು ಸಾವಿರ.
ಹಾಂ ಹಾಂ, ಹೌದಾ?
ತಂದಿರೋದು ಅಷ್ಟೇ ರೇಟು. ಮಾರ್ಬೇಕಂದ್ರೆ ಒಂದು ಸಾವಿರ ಸಾವಿರ ಲಾಭ ಬಂದರೆ ಮಾರ್ತೀನಿ ಅಷ್ಟೇ.
ಮಾರ್ತೀರಾ? ಹಾಂ, ಹೇಳಿ ಕರುಗಳು ರೇಟ್ ಚೆನ್ನಾಗಿದೆ. ಏನು ರೇಟ್ ಅಣ್ಣ ಕರುಗಳು
ಯಾವಣ?
ಇವು?
ಇವು ಇದು ಇಪ್ಪತ್ತೈದು ಹೇಳ್ತೀನಿ, ಇಪ್ಪತ್ತೈದು, ಅದು ಇಪ್ಪತ್ತೈದು, ಅದು ಮೂವತ್ತೆರಡು ಮೇಲೆ.
ಹಾಂ ಹಾಂ ಹಾಂ, ರೇಟ್ ಹೇಳ್ದವ್ರೆ, ಹೆಚ್ಚು ಕಮ್ಮಿ ಮಾಡಿ ಬಿಡ್ತಾರೆ. ಚೆನ್ನಾಗವೆ ಕರುಗಳು. ಇದು ನೋಡ್ರಿ, ಒಳ್ಳೆ ಕರಡಿ ಇದ್ದಂಗೆ ಅವೆ. ಏನು ರೇಟ್ ದೇವರು?
ಐವತ್ತು ಸಾವಿರ ಅಣ್ಣ ಜೊತೆ.
ಐವತ್ತು ಸಾವಿರ ಜೊತೆ ಹೇಳ್ತಾವ್ರೆ ನಮ್ಗೆ. ಏನು ನಿನ್ನ ಹೆಸರು?
ಸೈಯದ್ ಮಾಜ್.
ಸೈಯದ್ ಮಾಸ್. ಚೆನ್ನಾಗವೆ ಕರುಗಳು, ಹೆಚ್ಚು ಕಮ್ಮಿ ಬಿಡ್ತಾರೆ. ಎಲ್ಲ ಕರುಗಳ ಸಂತೆ, ಮರಿಗಳು ಸಖತ್ತಾಗವೆ, ತೊಗೊಂಡೋಗಿ ಸಾಕೋಕೆ ಚೆನ್ನಾಗಿದೆ. ನೋಡಿ, ಇದು ಎಳ್ಕೊಂಬಂದ್ರೆ ಯಾವುದೋ ಒಂದು ಇದು ಚೆನ್ನಾಗಿದೆ.
గంటల ఐదారు వేలు ఇచ్చి అడుగుతాను నువ్వు యాడ్ నీకు యా ಇನ್ನೂರು ಇನ್ನೂರು ಕೊಟ್ಟವ್ರ ಇದನ್ನ.
ಏನು ರೇಟ್ ಅಣ್ಣ ಕರುಗಳು?
డెబ్బై చెప్తాను,
ಡಬ್ಬಾಯಿ ಅದೇ ಕನ್ನಡದಲ್ಲಿ ಎಷ್ಟು ಡಬ್ಬಾಯಿ ಅಂದರೆ?
Seventy five.
Seventy five. Seventy five ಎಷ್ಟು ಒಂದೊಂದಾ?
మూడు.
ಎರಡು ಜೊತೆಗೆ ಜೊತೆಗೆ ಎಪ್ಪತ್ತೈದು ಹೇಳ್ತಾರೆ.
ನಾಲ್ಕು ಇಟ್ಕೊಂಡಿದ್ಯಾ?
ಹ್ಮ್ ನಾಲ್ಕು.
ಇಪ್ಪತ್ತೈದು ಹೇಳ್ತವ್ರೆ. ಎರಡು ಮೂರು ಎಲ್ಲ ಗಬ್ಬಾಗವ ಎಲ್ಲ.
ఆరు నెలల ఎనిమిది ಎಂಟಿಲ್ಲ, ಆರು ಹೇಳ್ತಾ ಇರೋದು. ఐదు పూర్తి ఆరు నెలలకు పడింది. మేము చెప్తా ఉండేది ఆరు నెలలు అంట కదా. మేము నువ్వు వచ్చినట్టు నీకేం చెప్తున్నా? ఎనిమిది వేలు అంటే మేము చెప్పేది. అన్నా నావేం ಹೇಳಿದ್ದ?
ಅಷ್ಟೇ ಹೇಳಿದ್ದೀನಿ.
మేము అట్లంతా చెప్పే చేయించుకున్నా కరెక్ట్ ఉండాల. నీ డాక్టర్ పిలుచుకోవచ్చినా కరెక్ట్ గా ఉండాలా.
ಏನಣ್ಣ ಕರುಗಳು ಏನು ರೇಟು?
ಅವೇನೊಂದು ರೇಟ ಬಿಡು, ಒಂದೊಂದು ಥರ ರೇಟು ಒಂದೊಂದು.
ಹಾಂ, ಅವು ಬೇರೆಯವರ ಓನರು.
ಮೂವತ್ತೈದು. ಓನರ್ ನಾನೇ.
ಮತ್ತೆ ಹೇಳ್ಬೇಕಪ್ಪ ರೇಟು.
ರೇಟ್ ಹೇಳಿ ನೀನು. ಮೂವತ್ತ ಎಂಟು ಸಾವಿರ ಇದು.
ಹಾಂ, ಮೂವತ್ತೆಂಟು. ಅದು
ಅದು ಇಪ್ಪತ್ತಾರು.
ಇಪ್ಪತ್ತಾರು.
ಮಾರಲ್ಲ ಮತ್ತೆ
ಏನು ರೇಟ್ ತಾಯಿ?
ಹದಿನೈದು ಹೇಳ್ತಾ ಇದ್ರಿ.
ಹದಿನೈದು. ಎಷ್ಟು ತಿಂಗಳು ಕರ? ಎಷ್ಟು ತಿಂಗಳು? ಮೂರು ತಿಂಗಳಾ?
ಯೂಟ್ಯೂಬ್.
ಫ್ರೀ ಆಚೆಗೆ.